24x7 ನೀರು ಸರಬರಾಜು ಕಾಮಗಾರಿಯು ಜುಲೈ 2014ರಲ್ಲಿ ಸ್ಟಾರ್ಟ್ ಆಯಿತು. ಇಳಕಲ್ನಲ್ಲಿ ಏನಪ್ಪ ಅಂದ್ರೆ ಪದೇ ಪದೇ ನೀರಿನ ಸಮಸ್ಯೆ ಯಾಕೆ ಆಗತೈತಿಯಪ್ಪ ಅಂದ್ರೆ, ಅವಾಗ ಎಸ್ಟಿಮೇಟ್ ಪ್ರಕಾರ ಈ ಇಳ್ಕಲ್ನಲ್ಲಿ 58,000 ಪಾಪ್ಯುಲೇಷನ್ ಜನಸಂಖ್ಯೆ ಇತ್ತು. ಬಟ್ ಇವಾಗ ಏನಾಗೈತೆ ಅಂದ್ರೆ 84,000 ಪಾಪ್ಯುಲೇಷನ್ ಆಗೈತಿ. ಅದು ಒಂದು ಸಮಸ್ಯೆ. ಆಮೇಲೆ ನಳದ ಕಲೆಕ್ಷನ್ ಎಷ್ಟಿತ್ತು ಅಂದ್ರೆ ಅವಾಗ 8,000 ಇತ್ತು. ಬಟ್ ಈಗ ಏನಾಗೈತೆ ಅಂದ್ರೆ 12,000 ಆಗೈತಿ. ಆಮೇಲೆ ಪೈಪ್ಲೈನು 132 ಕಿಲೋಮೀಟ್ರ್ ಇತ್ತು, ಬಟ್ ಈಗ 158 ಕಿಲೋಮೀಟ್ರ್ ಆಗೈತಿ. ಏನಪ್ಪ ಅಂದ್ರೆ ನೀರಿಂದ ಬೇಡಿಕೆ ಹೆಚ್ಚಾಗೈತಿ, ನಮ್ಮದು ಸರಬರಾಜು ಕಡಿಮೆ ಆಗೈತಿ. ಆಮೇಲೆ ಇದು ಲಾಸ್ಟ್ ಟೈಮ್ ಒಂದು 15-20 ದಿನದಿಂದ ನೀರಿನ ಸಮಸ್ಯೆ ಆಯಿತು. ಅದ್ಯಾಕಪ್ಪ ಯಾಕಾಯ್ತಂದ್ರೆ ATS ಅಂತ ಹೇಳಿ ಒಂದು ಆಟೋಮೆಟಿಕ್ ಟ್ರಾನ್ಸ್ಫರ್ ಸ್ವಿಚ್ ಸುಟ್ಟು ಹೋಯಿತು. ಅವಾಗ ನಾವು ಹೋಗಿ ಎಲ್ಲ ನಮ್ಮ ಸದಸ್ಯರು ಹೋಗಿ ಸರಿಪಡಿಸಿ ಬಂದ್ವಿ. ಮತ್ತು ನಿನ್ನೆ ಮೊನ್ನೆ ಏನಂದ್ರೆ ಅಮರಾವತಿ ಬ್ರಿಡ್ಜ್ ಕೆಳಗೆ 508 mm ಪೈಪು ಅದು ಲೀಕೇಜ್ ಆಗಿ ಬ್ಲಾಸ್ಟ್ ಆಯಿತು. ಅದಕ್ಕೆ ಅದು ಸಮಸ್ಯೆ ಆಯಿತು. ಯಾರೂ ಸಾರ್ವಜನಿಕರ ಆತಂಕ ಪಡೋದು ಅವಶ್ಯ ಇಲ್ಲ. ನಮ್ಮ ಶಾಸಕರಾದ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಈಗಾಗಲೇ 36 ಕೋಟಿ ವೆಚ್ಚದಲ್ಲಿ ಹೊಸ ಎಸ್ಟಿಮೇಟ್ ರೆಡಿ ಮಾಡಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸ್ಯಾರ. ಈ ಒಂದು ಯೋಜನೆ 2014ರಾಗ ಬಂದೈತಿ. 10 ವರ್ಷಕ್ಕೊಮ್ಮೆ ಇದು ಸಿಸ್ಟಮ್ ಅಪ್ಗ್ರೇಡ್ ಆಗಬೇಕು. ಅದ್ರ ಸಂಬಂಧ ನಮ್ಮ ಶಾಸಕರು ಈಗಾಗಲೇ ತುರ್ತು ಇದನ್ನ ಮಾಡಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಆದಷ್ಟು ಬೇಗ ಇಳಕಲ್, ಹುನಗುಂದ್ ಹಾಗೂ ಕುಷ್ಟಗಿಗೆ ಯಾವುದೇ ನಾಗರಿಕರಿಗೆ ನೀರಿನ ತೊಂದರೆ ಆಗ್ಲಾರ್ದಂತೆ ನೋಡ್ಕೊಳ್ತಾರ. ನಮ್ಮ ಸದಸ್ಯರು ಎಲ್ಲರೂ ನಾವು ಸೇರಿ ನಾವು ಎಲ್ಲ ಜನತೆಗೆ ನೀರಿನ ಸರಬರಾಜು ಆಗಾಕ ಯಾವುದೇ ಒಂದು ಸಮಸ್ಯೆ ಆಗ್ಲಾರ್ದಂಗೆ ನಾವೆಲ್ಲರೂ ಸಹಕಾರ ಮಾಡ್ತೀವಿ. ಅದೇ ರೀತಿ ಈಗ ಇಳಕಲ್ ಒಳಗೆ ಒಂದಿಷ್ಟು ಬೋರೆಲ್ಲ ಸ್ವಲ್ಪ ಸಮಸ್ಯೆ ಆಗಿದ್ದು, ಅದೇ ರೀತಿ ನಮ್ಮ ಶಾಸಕರು ಎಲ್ಲ ಹಳೆ ಬೋರಿಗೆಲ್ಲ ಅವನ್ನ ಹೊಸ ಸಿಸ್ಟಮ್ ಹಾಕ್ಬೇಕಂತೇಳಿ ಈಗಾಗಲೇ ತೊಗೊಂಬಂದು ಅಲ್ಲ ಯಾವ್ಯಾವ ಏರಿಯಾದಾಗ ಈಗ ತುರ್ತು ಅದಾವ ಅವೆಲ್ಲ ರೆಡಿ ಮಾಡತ್ತಾರ. ಆಮೇಲೆ ಹಳೆ ಬೋರ್ ಇದ್ದಿದ್ದನ್ನು ಅವನ್ನ ಚಲೋ ಮಾಡ್ಯಾರ. ಯಾವುದೇ ರೀತಿ ಸಾರ್ವಜನಿಕರ ತೊಂದರೆ ಆಗ್ಲಾರ ಅಂತ ಹೇಳಿ ನಾವೆಲ್ಲ ಸದಸ್ಯರು, ಆಮೇಲೆ ನಗರಸಭೆ ಸದಸ್ಯರು, 24x7 ಬೋರ್ಡ್ನವರು ಇನ್ನೇನು ಈ ಥರ ಆಗ್ಲಾರ್ದಂಗೆ ನೋಡ್ಕೋತೀವಿ. ಸಾರ್ವಜನಿಕರು ನಮಗೆ ಒಂದು ಸ್ವಲ್ಪ ದಿನದಿಂದ ಸಮಸ್ಯೆ ಆಗೈತಿ, ತಾವೆಲ್ಲರೂ ನಮಗೆ ನಾವೆಲ್ಲರೂ ನಮಗೆ ಕ್ಷಮಾಪಣೆ ಕೇಳ್ತೀವಿ. ನಿಮ್ಗೆ ಯಾವುದೇ ರೀತಿ ಮುಂದೆ ತೊಂದರೆ ಆಗ್ಲಾರ್ದಂಗೆ ನಾವೆಲ್ಲರೂ ಸೇರಿ ನಿಮ್ಮ ಜೊತೆ ಸರಿಪಡಿಸ್ತೀವಿ.
ಎಷ್ಟು ದಿನ ಅಪ್ರಾಕ್ಸಿಮೇಟ್ ಇಲ್ಲ ಪೂರ್ತಿ ಸಂಪೂರ್ಣವಾಗಿ ಪರಿಹಾರ ಆಗಕ್ಕೆ ಎಷ್ಟು ದಿನ ಟೈಮ್ ತಗೊಳುತ್ತೆ?
ಈಗ ಅದು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸ್ಯಾರ ಶಾಸಕರು, ಎಸ್ಟಿಮೇಟ್ ಮಾಡಿ ಅದು ಸರ್ಕಾರ ಲೆವೆಲಲ್ಲಿ ಆಗ್ಬೇಕಂತ ಕೆಲಸ. ಅದು ಈಗ ಸರ್ಕಾರ ಮಂಜೂರಾತಿ ಮಾಡಿದ ಮೇಲೆ ಸಂಪೂರ್ಣವಾಗಿ ಅದು ಸಮಸ್ಯೆ ಕ್ಲಿಯರ್ ಆಗುತ್ತೆ. ಅದು ಶಾಸಕರು ಈಗಾಗಲೇ ಪ್ರಯತ್ನ ಮಾಡಕತ್ತಾರ.
ಈಗ ಬೆಳಿಗ್ಗೆ ರೀ 2 ಗಂಟೆಗೆ 3 ಗಂಟೆಗೆ ನೀರು ಬಿಡ್ತಾರಂತ. ಆ ಟೈಮಿಂಗ್ ಚೇಂಜ್ ಮಾಡಿದ್ರೆ ಬೆಳಿಗ್ಗೆ ಬಿಟ್ರಂತಂದ್ರೆ ಜನರಿಗೆಲ್ಲ ಒಳ್ಳೇದಾಗುತ್ತೆ. ಯಾಕಂದ್ರೆ ಬೆಳಗ್ಗೆ ಮುಂಜಾನೆ 2 ಗಂಟೆ 3 ಗಂಟೆಗೆ ಬಿಟ್ರಂತಂದ್ರೆ ಬೆಳಗ್ಗೆ ನೌಕರಿ ಹೋಗಿರ್ತಾರೆ, ಅವ್ರ ತೊಂದರೆ ಭಾಳ ಆಗೈತೆ ಅಂತೇಳಿ ಸಮಸ್ಯೆ ಹೇಳ್ತಾರೆ.
ಈಗ ಹುನಗುಂದು ಶಿಫ್ಟ್ ಇರ್ತೈತೆ, ಹುನಗುಂದು ಇರ್ತೈತಿ, ಇಳಕಲ್ ಶಿಫ್ಟ್ ಇರ್ತೈತಿ. ಒಮ್ಮೆ ನೀರು ನಮಗೆ ಸ್ಟಾಕ್ ಇರೋದಿಲ್ಲ ಬಿಡಾಕ, ನೀರು ಬಂದಾಗ ಬಿಡ್ಬೇಕಲ್ಲ ಅವರು.
ಕರೆಂಟಿನ ಸಮಸ್ಯೆ ಆಗೈತೆ.
ನೀರು ಕರೆಂಟ್ ಸಮಸ್ಯೆ ಆಗುತ್ತೆ. ಈಗ ಆಲ್ಮೆಟ್ಟಿದ್ದು ಹುನಗುಂದು ಇಳ್ಕಲ್ದು ಒಂದೇ ಲೈನ್ ಇಲ್ಲ, ಬೇರೆ ಬೇರೆ ಲೈನ್ ಐತಿ. ಈಗ ಕರೆಂಟ್ ಸಮಸ್ಯೆನೂ ಆಗಿರ್ತೈತಿ. ಆ ಉದ್ದೇಶದಿಂದ ಒಮ್ಮೆ ರಾತ್ರಿ ನೀರು ಫುಲ್ ಆದಾಗ ನೀರು ಬಿಡ್ತಿರ್ತಾರೆ.
ಆಮೇಲೆ ಸರ್, ನೀರು ಫೋರ್ಸ್ ಬರಂಗಿಲ್ಲ, ನೀರು ಫೋರ್ಸ್ ಬರಂಗಿಲ್ಲ.
ಈಗ ಅಣ್ಣಾರ, ನೀರು ಫೋರ್ಸ್ ಯಾಕೆ ಬರಲ್ಲಪ್ಪ ಅಂದ್ರೆ, ಇದು ನಮ್ಮದು ಪ್ರೆಷರೈಸ್ಡ್ ವಾಟರ್ ಸಿಸ್ಟಮ್.
ಅದೇ.
ಇದು ನೀರಿನ ಮೂರನೇ ಫ್ಲೋರಿಗೂ ನೀರು ಏರ್ತಿತ್ತು ಫಸ್ಟಿಗೆ.
ಕರೆಕ್ಟ್.
ಎದಕ್ಕೆ ನಮ್ದು ಏನಂದ್ರೆ ಇದು ಡಿಸೈನ್ ಆಗಿದ್ದು 8,000 ಕನೆಕ್ಷನಿಗೆ ಡಿಸೈನ್ ಆಗಿತ್ತು ಇದು. ಈಗ ಆಲ್ರೆಡಿ 12,000ಕ್ಕಿಂತ ಮೇಲ್ಪಟ್ಟು ಕನೆಕ್ಷನ್ ಆಗ್ಯಾವ. ಅದು ಪ್ರೆಷರೈಸ್ ಯಾವಾಗ ಆಗುತ್ತಪ್ಪ ಅಂದ್ರೆ, ಪೂರ್ತಿ ಪೈಪಿನ ಡಯಾಮೀಟರ್ ಎಷ್ಟು ಇರುತ್ತಲ್ಲ, ಪೂರ್ತಿ ನೀರು ತುಂಬಬೇಕು. ನೀರು ತುಂಬಿದತ್ನಾಗ ಮುಂದೆ ಪ್ರೆಷರ್ ಆಗಿ ಹೋಗುತ್ತೆ. ಇನ್ನೊಂದು ಸಾರ್ವಜನಿಕರು ಒಂದು ಏನು ನಮ್ಗೆ ಮನೆಯಪ್ಪ ಅಂದ್ರೆ, ಸಾರ್ವಜನಿಕರಿಗೆ ಮೋಟ್ರ್ ಹಚ್ಕೊಳಕತ್ತಾರ. 24x7 ಲೈನಿಗೆ ಡೈರೆಕ್ಟ್ ಮೋಟ್ರ್ ಹಚ್ಕೊಂಡ್ಬಿಡ್ತಾರೆ. ಮೋಟ್ರ್ ಹಚ್ಕೊಂಡಾಗ ಏನಾಗುತ್ತೆ, ಮ್ಯಾಲೆ ಅಪ್ಸ್ಟ್ರೀಮ್ ಅಂದ್ರೆ ಮೇಲಿನ ಪ್ರದೇಶಕ್ಕೆ ನೀರು ಹೋಗಂಗಿಲ್ಲ. ಈಗ ಏನಾಗುತ್ತಪ್ಪ, ಒಂದು ಕನೆಕ್ಷನ್ ಇಲ್ಲಿ ಹೆಂಗೆ ಡಯಾಗ್ರಾಮ್ ಹೆಂಗೆ ಡಿಸೈನ್ ಮಾಡ್ರಪ್ಪ ಅಂದ್ರೆ, ಒಂದೊಂದು ಏರಿಯಾಕ್ಕೆ ಒಂದೊಂದು ಡಿಸೈನ್ ಮಾಡಿ ಒಂದೊಂದು ಕಡೆ ನೀರು ಬರ್ತಾವೆ. ಜನಕ್ಕೆ ಏನು ಅನ್ಸ್ಬಿಡುತ್ತೆ, ಈಗ ಫಾರ್ ಎಕ್ಸಾಂಪಲ್ ನಾ ಇರೋಂಥ ಏರಿಯಾ ಕೋಳಿಪೇಟೆಯಾಗ ನೀರು ಇರ್ತಾವ, ನಮ್ಮ ಕಿಲಾದಾಗ ನೀರು ಇರೋದಿಲ್ಲ. ಎದಕ್ಕೆ ಸಮಸ್ಯೆ, ಅಲ್ಲಿ ಬರ್ತಾವ ಇಲ್ಲಿ ಬರಲ್ಲ ಅಂತೇಳಿ ಜನ ಒಂದು ಅಲ್ಲಿ ಬರ್ತಾವ ಇಲ್ಲಿ ಬರಲ್ಲ ಅನ್ಕೊಂಡು ಜನದೊಂದು ಏನಪ್ಪ ನ್ಯಾಚುರಲ್ ಒಂದು ಅಲ್ಲಿ ಕೊಡ್ತಾರ ಇಲ್ಲಿ ಕೊಡಲ್ಲ ಅನ್ನೋದು ಒಂದು ಇದು ಬರುತ್ತೆ. ಎದಕ್ಕಪ್ಪ ಅಂದ್ರೆ ಅಲ್ಲೇ ಬರೋಂಥ ನೀರು ಬೇರೆ ಒಂದು ಇದ್ರಲಿಂತ್ರನ ಬರುತ್ತೆ, ಈ ಕಡೆ ಬರೋಂಥದ್ದು ಬೇರೆ ಇದ್ರಲಿಂತ್ರ ನೀರು ಬರುತ್ತೆ. ಆ ಟೈಪ್ ಇದ್ದತ್ನಾಗ ಈ ಹಿಂದ್ಗಡೆ ಇದ್ದಂಥವ್ರು ಮೇಲೆ ಏನು ನೀರು ಎಲ್ಲಿ ಕೊಡ್ತೀವಿ ಅಲ್ಲಿ ಮೋಟ್ರ್ ಹಚ್ಕೊಂಡ್ಬಿಟ್ರಪ್ಪ ಅಂದ್ರೆ ಸಿಸ್ಟಮ್ ಖಾಲಿ ಆಗ್ಬಿಡುತ್ತೆ. ಮೇಲೆ ಬಂದು ಪ್ರೆಷರ್ ಆಗಿ ನೀರು ಬರಲ್ಲ. ಒಂದೇದ್ದು ನಾವು ಆಲ್ರೆಡಿ 24x7 ಸಿಬ್ಬಂದಿಗೆ ಆಲ್ರೆಡಿ ಇನ್ಸ್ಟ್ರಕ್ಟ್ ಮಾಡಿದ್ದೀವಿ. ಯಾರ್ಯಾರು ಮೋಟ್ರ್ ಹಚ್ಕೊಂತಾರ ಅವ್ರಿಗಾಗಿ ಸ್ಟ್ರಿಕ್ಟ್ ಆಗಿ ಕಾನೂನು ರೀತಿ ಕ್ರಮ ಕೈಗೊಳ್ಳಕ್ಕೆ ಆಲ್ರೆಡಿ ಹೇಳಿವಿ. ಯಾಕಂದ್ರೆ ಶ್ರೀಮಂತರು ಏನು ಮೋಟ್ರ್ ಹಚ್ಕೊಂಡು ಮಾಡ್ಕೊಂಡ್ಬಿಡ್ತಾರೆ, ಬಡ ಜನಕ್ಕೆ ಏನು ಮಾಡಬೇಕು? ಮೇನ್ ನೀರು ಬಡವರಿಗೆ ಬರೋದಿಲ್ಲ. ಆಮೇಲೆ ಮೇಲೆ ಏನು ಪ್ರದೇಶ ಅದಾವ ಅದಕ್ಕೆಲ್ಲೂ ನೀರು ಏರೋದಿಲ್ಲ ಮೋಟ್ರ್ ಹಚ್ಕೊಳೋದ್ರಲ್ಲಿಂತ್ರ. ಪ್ರೆಷರ್ ಎದಕ್ಕೆ ಬರಲ್ಲಪ್ಪ, ಇದು ಒಂದು ಮೇನ್ ಕಾರಣ, ಪ್ರೆಷರ್ ಬರ್ಲಾರ್ದ ಕಾರಣ.
ಅಲ್ಲ, 24.
ಈಗ ಇದ್ರ ಸಮಸ್ಯೆ ಯಾವ ಬಗೆಹರಿಸ್ತದೆ ಸರ್ ಇದು ನೀರಿನ?
ನೀರಿನ ಸಮಸ್ಯೆ ಈಗ ಇದು ಒಂದು 10ಲಿಂತ್ರ 15 ವರ್ಷ ಮೇಲ್ಪಟ್ಟಾದಂಥ ಇದು ಡಿಸೈನ್. ಒಂದೊಂದು ಒಂದೊಂದು ಈಗ ಕಾಮಗಾರಿ ಬರಾಕತ್ತಾವ. ಯಾಕಂದ್ರೆ ಅದು 15 ವರ್ಷಲಿಂತ್ರ 10 ವರ್ಷಲಿಂತ್ರ ನಮ್ಗೆ ಯಾವುದೇ ತೊಂದರೆ ಆಗಲಾರ್ದಂಗೆ 24x7 24x7 ಆಗಿ ವರ್ಕ್ ಮಾಡ್ತಾ ಇದ್ವಿ. ಇತ್ತಿತ್ತಲಾಗ ಏನಾಗೈತಿ, ಈಗ 10 ವರ್ಷ ನಂತರ ಒಂದೊಂದು ಒಂದೊಂದು ಈಗ ಅದು ಮೊನ್ನೆ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಮೊನ್ನೆ ಅದು ಒಂದು ATS ಅಂತೇಳಿ ಸುಡ್ತು. ಅದು ನಮ್ಮ 24x7 ಚಲೋ ಆದಾಗ ನಂತರ ಫಸ್ಟ್ ಟೈಮ್ ಅದು ಸುಟ್ಟಿದ್ದು. ಈಗ ಅದು ಸುಟ್ಟು ಬಳಿನ ಇಲ್ಲಿ ತರಿಸಿ ಇಲ್ಲಿ ಹಾಕಿ ಮಾಡೋಂಥದ್ದಲ್ಲ. ಅದನ್ನು ನಮ್ಮ ಕಮಿಷನರ್ ಸಾಹೇಬ್ರನ್ನ ಈ ಮೂಲಕ ಧನ್ಯವಾದ ಹೇಳ್ಬೇಕು ಎಲ್ಲರೂ ಸೇರಿ. ಯಾಕಪ್ಪ ಅಂದ್ರೆ ಅವರು ಭಾಳ ಕಾಳಜಿ ವಹಿಸ್ಯಾರ ಆ ಟೈಮ್ನಾಗ. ಅದನ್ನು ತೊಗೊಂಡೋಗಿ ಅಲ್ಲೇ ರಿಪೇರಿ ಆಗಲ್ಲ ಅದು, ಅದನ್ನು ಬಾಗಲಕೋಟೆಗೆ ತೊಗೊಂಡೋಗಿ ವರ್ಕ್ಶಾಪ್ನ್ಯಾಗ ಅದನ್ನು ರಿಪೇರಿ ಮಾಡಿಸ್ಬೇಕು. ಮತ್ತು ತದನಂತರ ಅದನ್ನು ತಂದು ಆಮೇಲೆ ಸಿಗಂಥ ಐಟಮ್ ಅಲ್ಲ ಅದು. ಇಲ್ಲೇ ಬೇರೆ ಕಡೆಯಿಂದ ತರಿಸಿ ಹಾಕೋಬೇಕು. ತರಿಸಿ ಹಾಕೋಬೇಕು ಅಂದ್ಕೊಂಡು ನಮ್ಗೆ ಒಂದು 2-3 ದಿವಸ ಹೋಗ್ಬಿಡುತ್ತೆ. 2-3 ದಿವಸ ಅಲ್ಲಿ ನಿಂತಪ್ಪ ನಿಮ್ಗೆ ಗೊತ್ತು, 2-3 ದಿವಸ ನೀರು ನಿಂತಂದ್ರೆ ಇಲ್ಲಿ ನಮ್ಗೆ ಉತ್ತರ ಕೊಡಕ್ಕೂ ಆಗಲ್ಲ ಜನಕ್ಕೆ. ಆ ಟೈಪ್ ಆಗುತ್ತೆ. ಜನಕ್ಕೆ ATS ಸುಟ್ಟೈತಿ, ಪೆನಾಲ್ ಬೋರ್ಡ್ ಸುಟ್ಟೈತಿ ಅಂತಂದ್ರೆ ಅರ್ಥನೂ ಆಗಲ್ಲ ಜನಕ್ಕೆ ಹೇಳ್ಬೇಕಪ್ಪ ಅಂದ್ರೆ. ಅದ್ರಲ್ಲಿಂದ ಏನಾಗುತ್ತೆ, 3 ಕಡೆ ಕಂಟಿನ್ಯೂಸ್ ಆಗಿ ಕರೆಂಟ್ ಇರ್ಬೇಕು. ಆಲ್ಮಟ್ಟಿ, ಹುನಗುಂದು ಮತ್ತು ಇಲ್ಕಲ್ನ್ಯಾಗ 3 ಕಡೆ ಕರೆಕ್ಟ್ ಕರೆಂಟ್ ಇದ್ದತ್ನ್ಯಾಗ 3 ಸಿಸ್ಟಮ್ ರನ್ ಆದ್ರೆ, ಮೋಟರ್ ರನ್ ಆತಪ್ಪ ಅಂದ್ರೆ ನಮ್ಮ ನಗರಕ್ಕೆ ನೀರು ಬರ್ತದೆ. ಒಂದು ಕಡೆ ಕರೆಂಟ್ ಏನಾರ ಪ್ರಾಬ್ಲಮ್ ಆತಂದ್ರೆ ಸಿಸ್ಟಮ್ ಸ್ಟಾಪ್ ಆಗ್ಬಿಡುತ್ತೆ. ಇದು ಒಂದು ಮೇಜರ್ ಕಾರಣ. ಈಗ ಅದೇನು ನಮ್ಮ ಸಾಹೇಬರು 36 ಕೋಟಿ ರೂಪಾಯಿ ಏನು ಪ್ರಾಜೆಕ್ಟ್ ಅದ್ರಾಗ ಏನು ಮಾಡ್ಯಾರ, ಒಂದು ಯಾವ ಲೈನ್ ಸರ್ ಅದು? ಎಕ್ಸ್ಪ್ರೆಸ್ Line ಅಂತೇಳಿ 3 ಮೋಟ್ರ್ 3 ಸ್ಟೇಷನ್ಗೂ ಒಂದೇ ರೀತಿ ಅನ್ಡಿಸ್ಟರ್ಬ್ ಕರೆಂಟ್ ಅದ್ರಾಗ ಇಟ್ಕೊಂಡಿವಿ.
Express line.
ಕರೆಂಟಿನ ಸಮಸ್ಯೆ ಹೋಗ್ಬಿಡುತ್ತೆ. ಈಗ ಯಾಕಂದ್ರೆ ಇದನ್ನ ಹಿಂದಿದ್ದಂಥ ಏನು ಮಾಡಿದ್ರಲ್ಲ, ಹಿಂದೆ ಇದ್ದಂಥ BJP ಆಡಳಿತ ಇತ್ತು ಇಲ್ಲಿ 10 ವರ್ಷ ಆಗಿತ್ತು ಆಲ್ರೆಡಿ ಅವ್ರು ಬಂದಾಗ. ಇದನ್ನ ಮಾಡ್ಕೋಬೇಕಾಗಿತ್ತು ಅವ್ರು. ಆ್ಯಕ್ಚುಲಿ ಅಪ್ಗ್ರೇಡೇಷನ್ಗೆ ಅವ್ರು ಆಲ್ರೆಡಿ ಪ್ರಸ್ತಾವನೆ ಸಲ್ಲಿಸಿದ್ರಪ್ಪ ಅಂದ್ರೆ ಇಷ್ಟೊತ್ತಿಗೆ ಆಲ್ರೆಡಿ ನಾವು ಅದನ್ನ ಮಾಡಿಬಿಡ್ತಿದ್ವಿ. ಈಗ ನಾವು ಪ್ರಸ್ತಾವನೆ ಸಲ್ಲಿಸ ನಮ್ಮ ಸಾಹೇಬರು ಶಾಸಕರು ಬಂದ ನಂತರ ಪ್ರಸ್ತಾವನೆ ಸಲ್ಲಿಸೀವಿ. ಈಗ ಅದನ್ನ ಆಲ್ರೆಡಿ ಎಸ್ಟಿಮೇಟ್ ಮಾಡಿ ಕಳಿಸೀವಿ 36 ಕೋಟಿ ರೂಪಾಯಿ. ಹಿಂದಕ್ನವ್ರು ಮಾಡಿದ್ರಪ್ಪ ಅಂದ್ರೆ ಈಗ ಆಲ್ರೆಡಿ ಆಗ್ಬಿಡ್ತಿತ್ತು. ಅವ್ರು ಮಾಡೋದಕ್ಕೆ ಈಗ ನಾವು ಬಂದಂತ ಮಾಡಕ್ ಮಾಡಕತ್ತೀವಲ್ಲ, ಸ್ವಲ್ಪ ಟೈಮ್ ಹಿಡಿತೈತಿ. ಅದಾದ ನಂತರ 24/7 ಏನೈತಲ್ಲ, 12,000 ಅಲ್ಲ 16,000 ಕನೆಕ್ಷನ್ ಆದ್ರೂ ಕೂಡ 24/7 ಆಗೇ ರನ್ ಆಗುತ್ತೆ. ಈಗ ಎಕ್ಸ್ಪ್ರೆಸ್ ಲೈನ್ ಆಗಿ ಉಳಿದಿಲ್ಲ.
ಇಲ್ಲ, ಈಗ ಅವ್ರು ಕೇಳಿದ್ದಕ್ಕೆ ಬಂದ ಪ್ರಶ್ನೆ ಉತ್ತರ ಹೇಳ್ಕೊಳದ ತನಿಖೆ ಅದನ್ನು ಮಾಹಿತಿ ತೊಗೊಂತೀವಿ. ಅದನ್ನು ನೀವು ಹೇಳ್ದಂಗೆ ವಿಜಯನ್ ಕಾಶ್ಯಪ್ ನೋಡಿ 2017-17 ಇಟ್ಟಿದ್ದು ಕರೆ, ಬಟ್ ಅದು ಅನುದಾನ ಏನಾಗೈತೆ ಅನ್ನೋದು ಮಾಹಿತಿ ತೊಗೊಂತೀವಿ. ಅದು ಎದಕ್ಕೆ ಬೇರೆ ಕಡೆ ಬಳಕೆ ಮಾಡ್ಕೊಂಡು ಏನಾಗೈತೆ ಅನ್ನೋದು ಮಾಹಿತಿ ತೊಗೊಂಡು ನಿಮ್ಗೆ ಅದು ಮಾಹಿತಿ ಕೊಡ್ತೀವಂತ. ಅದು ಮೋಸ್ಟ್ಲಿ ಈಗ ಇವ್ರು ಹೇಳ್ದಂಗೆ ಈ ಹಿಂದೆ ಅಧಿಕಾರದಲ್ಲಿ ಇರ್ತಕ್ಕಂಥವ್ರು ಅದನ್ನು ಅಪ್ಗ್ರೇಡಿಗೆ ಅವ್ರು ಏನಾರ ಅವಾಗೇ ಅವ್ರು ಪ್ರಯತ್ನ ಮಾಡಿದ್ರೆ ಇಷ್ಟೊಂದು ಈ ಸಮಸ್ಯೆ ಬಗೆಹರಿತಿತ್ತು. ಹಿಂದಿನ ಅಧಿಕಾರಿ ಆಡಳಿತ ಮಾಡ್ತಕ್ಕಂಥ ವರ್ಗದವರ ಮಾಡಿರ್ತಕ್ಕಂಥ ಅವರ ಒಂದು ಬೇಜವಾಬ್ದಾರಿತನದಿಂದ ಇವತ್ತು ನೀರಿನ ಕೊರತೆ ಇಳಕಲ್ ನಗರದಲ್ಲಿ ಹೆಚ್ಚಾಗ್ತಾ ಇದೆ. ಅದನ್ನು ಅರಿತುಕೊಂಡಿರ್ತಕ್ಕಂಥ ಮಾನ್ಯ ಶಾಸಕರು ಈಗಾಗಲೇ ಕಳೆದ ಒಂದು ವಾರದಿಂದ ವಾಟರ್ ಬೋರ್ಡ್ದವ್ರಿಗೆ ಮತ್ತು ಸಂಬಂಧಪಟ್ಟ ಇಲಾಖೆದವ್ರ ಬೆಸ್ಕಾಮ್ದವ್ರು ಎಲ್ಲರೂ ಕರೆಸಿ ಒಂದು ಮೀಟಿಂಗ್ ಮಾಡಿ ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಭಾಳ ಸ್ಟ್ರಿಕ್ಟಾಗಿ ಒಂದು ಆದೇಶ ಮಾಡ್ಯಾರ ಅವರು. ಇನ್ನು ಮುಂದೆ ಇಳಕಲ್ ನಗರಕ್ಕೆ ನೀರಿನ ತೊಂದರೆ ಆಗದ ರೀತಿಯಲ್ಲಿ ನೀವು ಕಾಳಜಿಯನ್ನು ವಹಿಸ್ಬೇಕಂತೇಳಿ ಭಾಳ ಸ್ಟ್ರಿಕ್ಟಾಗಿ ಅವ್ರಿಗೆ ಆದೇಶ ಮಾಡ್ಯಾರ. ಅದಕ್ಕೆ ಏನೇನು ಬೇಕಾಗಿರ್ತಕ್ಕಂಥ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಏನದ ಅವ್ನು ಹೇಳ್ಕೊಂಡಾರ ಅವರು. ಅದೆಲ್ಲ ಸರಿಪಡಿಸುವಂಥ ಕೆಲಸ ಇವತ್ತು ಮಾನ್ಯ ಶಾಸಕರು ಮಾಡಕತ್ತಾರ. ಇದು ಒಂದು ದಿವಸಕ್ಕೆ ಎರಡು ದಿವಸಕ್ಕೆ ಆಗ್ತಕ್ಕಂಥ ಕೆಲಸ ಅಲ್ಲ. ಯಾಕಂದ್ರೆ ಸರ್ಕಾರದ 36 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಕೆಲಸ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಸರ್ಕಾರದ ಒಂದು ಆದೇಶದ ಅವಶ್ಯಕತೆ ಇರುತ್ತೆ. ಹಾಗಾಗಿ ಇಳಕಲ್ ನಗರದ ಜನತೆಗೆ ನಾವು ಈ ಮೂಲಕ ವಿನಂತಿ ಮಾಡ್ಕೋತೀವಿ, ತಮ್ಮ ಸಮಾಧಾನ, ಶಾಂತಿ, ತಮ್ಮ ಸಹಕಾರ ಇರಲಿ. ಖಂಡಿತವಾಗಿ ನಿಮಗೆ ಯಾವುದೇ ಕೊರತೆ ಆಗದಿರೋಂಥ ಸಂಪೂರ್ಣ ಒಂದು ನೀರಿನ ಕೊರತೆ ಆಗದಿರತಕ್ಕಂಥ ಸಂಪೂರ್ಣ ನಿಮ್ಗೆ ಆ ಒಂದು ತೊಂದರೆ ನಿವಾರಿಸುವಂಥ ನಾವು ಕೆಲಸ ಮಾಡ್ತೀವಿ 100%. ಸ್ವಲ್ಪ ಕಾಲಾವಕಾಶ ಕೊಡ್ರಿ. ಅಲ್ಲಿವರೆಗೆ ನಿಮಗೂ ಸ್ವಲ್ಪ ನೀರು ಬರ್ತಾ ಇರ್ತಾ, ನೀವು ಯಾವುದೇ ರೀತಿ ಅಷ್ಟು ಪೂರ ತೊಂದರೆ ಆಗಲ್ಲ, ಸಣ್ಣ ಪುಟ್ಟ ಆಗ್ತಿರ್ತಾವೆ. ಅದು ನಾವು ಸರಿಪಡಿಸಿ ನಿಮ್ಗೆ ನೀರು ಕೊಡ್ತಕ್ಕಂಥ ವ್ಯವಸ್ಥೆನ ಮಾಡ್ತೀವಿ ಅಂತ ಇಳಕಲ್ ನಗರ ಜನತೆಗೆ ತಿಳಿಸ್ಲಿಕ್ಕೆ ಬಯಸ್ತೀನಿ. ಅದ್ರ ಜೊತೆಗೆ ಇನ್ನೊಂದು ಒಂದು ಸುಳ್ಳು ಮಾಹಿತಿ ಕೂಡ ಇದೆ. ಏನಂತಂದ್ರೆ, ಈ ಹಿಂದೆ ಇಲ್ಲಿ ವಾಟರ್ 24x7 maintenance ಬೇರೆಯವ್ರು ಮಾಡ್ತಿದ್ರು, ಹಂಗಾಗಿ ಇಳಕಲ್ ಸಮಸ್ಯೆ ಇದ್ದಲ್ಲ, ಈಗ ಬೇರೆಯವ್ರಿಗೆ ಕೊಟ್ಟಾರ ಈ ಆಡಳಿತ ಬಂದ ಮೇಲೆ ಅಂತೇಳಿ ಒಂದು ಸುಳ್ಳು ಮಾಹಿತಿ ಇದೆ. ಇದು ಒಂದು ರಾಜಕೀಯ ಒಂದು ಸುಳ್ಳು ಆರೋಪ ಇದು, ಇದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ. ಈ ಹಿಂದೆ ಕೂಡ ಯಾರು ಅದನ್ನ ಮೇಂಟೆನೆನ್ಸ್ ಮಾಡ್ತಾ ಇದ್ರು, ಈಗೂ ಕೂಡ ಅವರೇ ಮಾಡಕತ್ತಾರ. ಅವರು ಕೂಡ ಇಲ್ಲೇ ತಮ್ಮ ಮುಂದೆನೇ ಇದ್ದಾರೆ ವಾಟರ್ ಬೋರ್ಡ್ದವರು. ಈಗ ನಮಗೆ 12 MLD ನೀರು ಬರ್ಬೇಕಾಗಿತ್ತು, ಆದ್ರೆ 6ರಿಂದ 8 ಬರಕತೈತಿ. ಅದು ಯಾಕಂತೇಳಿ ಈಗಾಗಲೇ ನಾವು ನಮ್ಮ ಅಧ್ಯಕ್ಷರು ಮತ್ತು ಪೌರಾಯುಕ್ತರು ನಮ್ಮ ವಾಟರ್ ಬೋರ್ಡ್ AW ಅವ್ರು ಇಲ್ಲೇ ಅದಾರ, ಅವ್ರಿಗೂ ಕೂಡ ನಾವೀಗ ಕೇಳಿದ್ದೀವಿ. ಅದ್ರ ಕುರಿತಾಗಿ ಅದು ಏನು ಮಾಹಿತಿ, ಅದು ಏನು ಸಮಸ್ಯೆ ಆಗಿದೆ ಅನ್ನೋದು ಅದನ್ನ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ. ನಮಗೆ ಯಾಕೆ ನೀವು MLD ನೀರು ಯಾಕೆ ಕಡಿಮೆ ಬರಾಕತೈತಿ ಅಂತೇಳಿ. ನಮ್ಗೆ 12 MLD ನೀರು ಬಂದಿತ್ತಪ್ಪ ಅಂದ್ರೆ ಇವತ್ತು ನಗರಕ್ಕೆ ಯಾವುದೇ ರೀತಿ ಇಂಥ ತೊಂದರೆ ಆಗ್ತಿರ್ಲಿಲ್ಲ. ಬಟ್ ಒಂದನೇದು ನೀರು ಕಡಿಮೆ ಬರ್ತಾ ಇರೋದ್ರಿಂದ, ಎರಡನೇದ್ದು ಕರೆಂಟ್ ಸೆಟ್ಟಿಂಗಿಂದ, ಮೂರನೇದ್ದು ಕಲೆಕ್ಷನ್ ಹೆಚ್ಚಾಗಿರೋದ್ರಿಂದ. ಈಗ ಹೇಳಿದ್ರಲ್ಲ ನಮ್ಮ ಅಧ್ಯಕ್ಷರು, ಅವಾಗ ಈ ಪ್ರಾಜೆಕ್ಟ್ ಆಗ್ಬೇಕಾದ್ರೆ 8,000 ಇತ್ತು, ಈಗ 12,000 ಕಲೆಕ್ಷನ್ ಆಗ್ಯಾವು. ಅವಾಗ 58,111 ಪಾಪ್ಯುಲೇಷನ್ ಇತ್ತು ಇಳಕಲ್ ನಗರದಲ್ಲಿ, ಇವತ್ತು 84,000 ಪಾಪ್ಯುಲೇಷನ್ ಆಗೈತಿ. ಹೀಗಾಗಿ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿದೆ, ತೊಂದರೆ ಆಗಿದೆ, ಇಲ್ಲ ಅಂತಲ್ಲ. ಅದನ್ನು ಖಂಡಿತವಾಗಿ ನಾವು ನಮ್ಮ ಆಡಳಿತದಲ್ಲಿ ಸಂಪೂರ್ಣವಾಗಿ ಇಳಕಲ್ ನಗರಕ್ಕೆ ವಿಜಯಾನಂದ ಕಾಶಪ್ಪನವರ ಒಂದು ಅಧಿಕಾರದ ಅವಧಿಯಲ್ಲಿ ಮತ್ತು ನಮ್ಮ ಒಂದು ಆಡಳಿತದಲ್ಲಿ ನಾವು ಸಂಪೂರ್ಣವಾಗಿ ಇಳಕಲ್ ನಗರಕ್ಕೆ 24 ದಿವಸ ನೀರನ್ನು ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ನೀರು ಸರಬರಾಜು ಮಾಡುವುದರಲ್ಲಿ ನಾವು ಖಂಡಿತವಾಗಿ ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಈ ಮೂಲಕ ನಗರದ ಜನತೆಗೆ ಹೇಳಲಿಕ್ಕೆ ಬಯಸ್ತೀವಿ ನಾವು.
ನಗರಸಭೆ ಅಧ್ಯಕ್ಷರನ್ನು ಹಿಡ್ಕೊಂಡು ಎಲ್ಲ ಕಾಂಗ್ರೆಸ್ ಮೆಂಬರು ನಗರಸಭೆಯನ್ನು ಪ್ರೊಟೆಸ್ಟ್ ಮಾಡಿದ್ರು. ನೀರಿನ ವಿಷಯ ಇರ್ಬೋದು, ಬೇರೆ ಬೇರೆ ವಾರ್ಡಿನ ವಿಷಯ ಇರ್ಬೋದು, ಎಲ್ಲ ಹಿಡ್ಕೊಂಡು. ಈಗ ತಮ್ಮದೇ ಅಧಿಕಾರ ಅವ್ರಿಗೆ ಬಂದಿದ್ದು, ನೀವೇ ಈಗ ಅಧ್ಯಕ್ಷರಾಗಿದ್ರಿ, ಏನು ನೀವೇ ಆರೋಪ ಮಾಡಿದ್ರಿ, ಸೌಜನ್ಯಕ್ಕೂ ಸ್ಪಂದಿಸಲ್ಲ ಅನ್ನೋ ಮಾತನ್ನು ನೀವೇ ಹೇಳಿದ್ರಿ, ಖುದ್ದು ಅಧ್ಯಕ್ಷರೇ ಹೇಳಿದ್ರಿ ಅದನ್ನ, ಸೌಜನ್ಯಕ್ಕೂ ಸ್ಪಂದಿಸಲ್ಲ. ನಗರಸಭೆಗೆ ಬಂದು ನೀರಿನ ಸಮಸ್ಯೆ ಐತೆ ಅಂತ ಹೇಳ್ಕೊಳಕ್ ಬಂದ ಸಾರ್ವಜನಿಕರಿಗೆ ಸೌಜನ್ಯ ಅಲ್ಲ, ಭಾಳ ಮಿಸ್ಬಿಹೇವ್ ಮಾಡ್ತಾರೆ. ನಗರಸಭೆಯ ಏನು ಸಿಬ್ಬಂದಿಗಳು ಹಿಡ್ಕೊಂಡು, ಯಾರೇ ಮೆಂಬರ್ಗಳು ಹಿಡ್ಕೊಂಡು ಅವ್ರನ್ನ ಸಮಾಧಾನವಾಗಿ ತಿಳುವಳಿಕೆ ಹೇಳ್ಬೇಕು. ಧಮಕಿ ಹಾಕಲ್ಲ ಮಾತ್ರ ಸಾರ್ವಜನಿಕ ನಗರಸಭೆ ಬರಬೇಕು ಬರಬಾರ್ದು.
ಸಾರ್ವಜನಿಕರು ಬರಬೇಕು, ಬಟ್ ಅವರು ಆ ರೀತಿ ನಮ್ಮಲ್ಲಿ ಯಾರೂ ಮಾಡಿಲ್ಲ. ನಾವು ನಿನ್ನೆ ನಿಮಗೆ ಗೊತ್ತಿಲ್ಲ ಇನ್ನೊಂದು ವಿಷಯ, ಈ ಹಿಂದೆ ನಾವು ನಗರಸಭೆಯಲ್ಲಿ ನಮ್ಮ 8 ಜನ ಅವಾಗ ಕಾಂಗ್ರೆಸ್ ನಮ್ಮ ಸದಸ್ಯರಲ್ಲಿ ಯಾವುದೇ ಅಭಿವೃದ್ಧಿ ಆಗಿಲ್ಲ ಅಂತೇಳಿ ನಾವು ಆವರತ್ತು ಧರಣಿ ಕುಂತಿದ್ವಿ. ಆದರೆ ಈ ಸುಳ್ಳು BJP ಅವರು ನಮ್ಮ ಮೇಲೆ ಒಂದು ಅಟ್ರಾಸಿಟಿ ಕೇಸ್, ಮಾಜಿ ಅಧ್ಯಕ್ಷರೊಬ್ಬರು ಅಟ್ರಾಸಿಟಿ ಕೇಸ್ ಮಾಡಿದ್ರು ಮತ್ತು 353 ಕೇಸ್ ಮಾಡಿದ್ರು.
ಆ ಒಂದು ಕೇಸಿನ ಒಂದು ಕುರಿತಾಗಿ ನಾವು ನ್ಯಾಯಾಲಯಕ್ಕೆ ಹೋಗಿದ್ವಿ. ನ್ಯಾಯಾಲಯದಲ್ಲಿ ಸತ್ಯಕ್ಕೆ ಜಯ ಸಿಕ್ಕಿದೆ. BJP ಅಧಿಕಾರದಲ್ಲಿ ಸುಳ್ಳು ಮೆರೆದಿರ್ಬೋದು, ಬಟ್ ಇವತ್ತು ಕಾಂಗ್ರೆಸ್ನ ಅಧಿಕಾರದಲ್ಲಿ ವಿಜಯಾನಂದ ಕಾಶಪ್ಪನವರ ಒಂದು ಅಧಿಕಾರ ಅವಧಿಯಲ್ಲಿ ಸತ್ಯಕ್ಕೆ ಜಯ ಸಿಕ್ಕಿದೆ. ನಾವು 8 ಮಂದಿ ನಿರಪರಾಧಿಗಳಂತೇಳಿ ನಿನ್ನೆ ನಮಗೆ ಕೋರ್ಟು ಆದೇಶ ಕೂಡ ಮಾಡಿದೆ. ಆ ಒಂದು ಕೆಲಸದಲ್ಲಿ ನಾವೆಲ್ಲ ನಮ್ಮ ಅಧ್ಯಕ್ಷರು, ನಮ್ಮೆಲ್ಲ ಸದಸ್ಯರು ನಾವು ಕೋರ್ಟಲ್ಲಿ ತೊಡಗಿದ್ವಿ. ಹಾಗಾಗಿ ಇಲ್ಲಿ ಆಗಿರ್ತಕ್ಕಂಥ ಯಾವುದೇ ಸಮಸ್ಯೆಗಳನ್ನ ನಾವು ನೋಡಿಲ್ಲ. ನೀವು ಹೇಳಿದಾಗೆ ಯಾವುದೇ ಜನರಿಗೆ ನಾವು ಬೈಯೋದು, ಧಮಕಿ ಹಾಕುವಂಥದ್ದು ಯಾವುದೂ ಮಾಡಿಲ್ಲ. ಆ ಜನ ಏನಾದರೂ ತಪ್ಪು ಸಂದೇಶ ತಿಳ್ಕೊಂಡು ತಪ್ಪು ರೀತಿ ಮಾತಾಡುವಂಥ ರೀತಿಯಲ್ಲಿ ಅವ್ರಿಗೆ ನಾವು ತಿಳಿ ಹೇಳುವಂಥ ಪ್ರಯತ್ನ ಯಾರಾದರೂ ಮಾಡಿರ್ಬೋದು. ತಿಳಿ ಹೇಳುವಂಥ ಪ್ರಯತ್ನ ಮಾಡಿದ್ರೆ ಹೊರತು ಯಾರಿಗೂ ಧಮಕಿ ಹಾಕುವಂಥದ್ದಿಲ್ಲ. ಯಾಕಂದ್ರೆ ಸಾರ್ವಜನಿಕರ ಆಫೀಸ್ ಇದು, ಸಾರ್ವಜನಿಕರಿಗಾಗಿ ಇರ್ತಕ್ಕಂಥದ್ದು ಇದು. ಅವರ ಮೂಲಭೂತ ಸೌಕರ್ಯಗಳಿಗೆ ನಾವು ಅನುಕೂಲ ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ, ಅದು ಮಾಡಿಕೊಡ್ತೀವಿ.
ಎಷ್ಟೋ ವಾರ್ಡಿನ ಸದಸ್ಯರು ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡಿರ್ತಾರ.
ಆಮೇಲೆ
ಇವತ್ತು ಗೌಡರಗುಡಿಯಲ್ಲಿ ಅದ ಸಮಸ್ಯೆ ಆಗೈತಿ.
ನಾ ಹೇಳ
ನಾವು ಪತ್ರಕರ್ತರು ಫೋನ್ ಹಚ್ಚಿದ್ರು ಸ್ವಿಚ್ ಆಫ್ ಅವ್ರದ್ದು. ಯಾರು ಫೋನ್ ಹಚ್ಚಿದ್ರು ಫೋನ್ ಎತ್ತಲ್ಲ. ಒಬ್ಬರಂತಲ್ಲ, ರಗಡ್ ಮಂದಿ ಫೋನ್ ಹಚ್ಚಿದ್ರು ಎಷ್ಟೋ ಜನ ನಮ್ಮ ಫೋನ್ ಎತ್ತೋದಿಲ್ಲ. ಹಿಂಗಾಗಿ ಮತ್ತೆ ಹೆಂಗೆ ಅಂತ ನಮ್ಗೆ ಸಾರ್ವಜನಿಕರಿಗೆ ಸಮಸ್ಯೆ ಸ್ಪಂದಿಸ್ಬೇಕಾದವರು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಕುಂತ್ರೆ ಯಾರಿಗಾದ್ರೂ ಸಿಟ್ಟು ಬರೋದು ಸಹಜ ಸರ್.
ನಿನ್ನೆ ನೀವು ಕೇಳೋ ಪ್ರಶ್ನೆಗೆ ಉತ್ತರ ಹೇಳ್ತೀನಿ ರೀ. ನಿನ್ನೆ ನೀರಿನ ಸಂಬಂಧ ಕಮಿಷನರ್ ಜೊತೆ ನಮ್ದೆಲ್ಲ ಸದಸ್ಯರಾಗಿರ್ಬೋದು, ಆಮೇಲೆ ನಮ್ಮ ಮನೆಯವರು ಕಮಿಷನರ್ ಜೊತೆ ಆಲ್ಮಟ್ಟಿಗೆ ನಿನ್ನೆ ರಾತ್ರಿ 1 ಗಂಟೆವರೆಗೂ ಹೋಗಿ ಅಲ್ಲಿ ಅವ್ರ ಜೊತೆ ಇದ್ದು ಅದು ಏನು ಸಮಸ್ಯೆ ಆಗೈತಿ ಅದನ್ನೆಲ್ಲ ಸರಿಪಡಿಸ್ಕೊಳಕತ್ತಿದ್ರು. ಅಲ್ಲಿಂದ ರಾತ್ರಿ ಲೇಟಾಗಿ ಬಂದಿರೋದ್ರಿಂದ ನನ್ನ ಫೋನ್ ಸ್ವಿಚ್ ಆಫ್ ಇತ್ತು. ಫೋನ್ ಸ್ವಿಚ್ ಆಫ್ ಆಗಿದ್ನ ನಾನು ನೋಡಿ ಗಮನಿಸಿದ್ದಿಲ್ಲ. ನೋಡಿದ ತಕ್ಷಣ ನಾನು ತೆಗ್ದೀನಿ. ಆಮೇಲೆ ನಾನು ಅವಾಗ ಫೋನ್ ಹಚ್ಚಿ ಹೇಳಿನ ಅವ್ರಿಗೆ ಏನು ಸಮಸ್ಯೆ ಆಗಿತ್ತು ಅಂತ ಹೇಳಿ. ಆಮೇಲೆ ನೀವು ಸಾಕಷ್ಟು ಸಲ ಮೊದಲ ಹೋರಾಟ ಮಾಡಿದ್ರಿ, ಈಗ ನಿಮ್ಮ ಗೌರ್ಮೆಂಟ ಬಂದ್ಮೇಲೆ ಯಾಕೆ ಸುಮ್ಮನದಿರಿ ಅಂತಂದು ಕೇಳಿದ್ರಿ. ನಾವು ಸಾಕಷ್ಟು ಹೋರಾಟಗಳನ್ನ ನಮ್ಮ 8 ಸದಸ್ಯರನ್ನ ಕರ್ಕೊಂಡು 1,000 ಸಲ ನಾವು ಮನವಿಯನ್ನು ಕೊಟ್ಟಿವಿ, 1,000 ಹೋರಾಟನ ಮಾಡಿವಿ. ಆದ್ರೆ ಅವತ್ತ ಯಾರೇ ನಮ್ಮನ್ನ ಒಂದು ಅಧ್ಯಕ್ಷರ ಆಗಿರುವಂತ ಒಂದು ಅಧ್ಯಕ್ಷರಾಗಿರ್ಬೋದು, ಶಾಸಕರಾಗಿರ್ಬೋದು, ಸ್ವಲ್ಪನೂ ನಮ್ಗೆ ಯಾವುದೇ ರೀತಿಯಿಂದನೂ ಸ್ಪಂದನೆ ಮಾಡ್ಲಿಲ್ಲ. ಉಲ್ಟಾ ನಮ್ಮ ಮೇಲೆ ಕೇಸ್ ಹಾಕಿ ನಮ್ ಕೋರ್ಟಿಗೆ ಅಡ್ಡಾಡ್ಸಿದ್ರು. ಆದ್ರೆ ನಮ್ಮ ಶಾಸಕರು ಬಂದ್ಮೇಲೆ ಒಂದ್ ವರ್ಷಕ್ಕನ ನನ್ನ ವಾರ್ಡ್ನಾಗನ ಒಂದ್ ವರ್ಷದ ಒಳಗನ 30 ಲಕ್ಷ ರೂಪಾಯಿದ್ದು ಒಂದು UGD ಕೆಲಸ. ನಾನು UGD ಸಂಬಂಧ ನೀವೆಲ್ಲ ಪತ್ರಿಕೆಯವರಲ್ಲಿ ಅದಿರಿ, ನನ್ನ 8 ಸದಸ್ಯರು ಆ ವಾರ್ಡ್ನಾಗ ಶೌಚಾಲಯ ಸಮಸ್ಯೆ ಐತಿ, ಅಲ್ಲಿ ಒಂದು UGD ಆಗ್ಬೇಕು ಅಂತಂದು ಎಲ್ಲರೂ ಹೋರಾಟ ಮಾಡಿದಾಗ ನೀವು ಅದಕ್ಕೆ ಸಾಕ್ಷಿ ಅದಿರಿ. ಅದನ್ನ ಆ ಸಮಸ್ಯೆ ಐತೆ ಅಂತ ಹೇಳಿ ಅವ್ರ ಶಾಸಕರ ಆದ ತಕ್ಷಣ ಅಲ್ಲಿ 30 ಲಕ್ಷ ರೂಪಾಯಿದೊಂದು UGD ಕೆಲಸನ ಮಾಡಕತ್ತಾರ. ಆಮೇಲೆ ಅಲ್ಲಿ ಡ್ರೈನೇಜ್ ಒಂದು ಸಮಸ್ಯೆ ಇತ್ತು, ಅದು ಡ್ರೈನೇಜ್ ಅನ್ನು ಮಾಡಕತ್ತಾರ, ಅದಕ್ಕೊಂದು 30 ಲಕ್ಷ ರೂಪಾಯಿ ಇತ್ತು. ಈಗ ಆಲ್ರೆಡಿ ಕೆಲಸ ಆಗೈತಿ. ಆಮೇಲೆ ಅಲ್ಲಿ ರೋಡಿನ ಸಮಸ್ಯೆ ಇತ್ತು. ಈಗ ಎಷ್ಟು ನಮ್ಮ ನಗರಸಭೆ ಒಳಗೆ ಅನುದಾನ ಐತಿ ಅದ್ರ ತಕ್ಕಂಗ ಅಲ್ಲಿ ಕೆಲಸ ಹಾಕ್ಬೇಕಾಗುತ್ತ. ಈಗ ಅದು ಒಂದೇ ವಾರ್ಡ್ನಾಗ ಸಮಸ್ಯೆ ಐತಂತಂದು ಗೋಳಾರ್ಗುಡಿ ಒಂದ ನೋಡಕ್ಕಾಗಲ್ಲ. ಅದೇ ರೀತಿ ಅಲ್ಲಿ ಎಷ್ಟು ನಮ್ದು ಫಂಡ್ ಐತಿ ಅದ್ರೊಳಗ ನಮ್ಗ ಎಷ್ಟು ಸಾಧ್ಯ ಅನುಕೂಲ ಮಾಡಕ ನಮ್ಮ ಶಾಸಕರ ಅನುಕೂಲ ಮಾಡಕತ್ತಾರ. ನಾನು ಈ ಮೂಲಕ ಇನ್ನೂ ಅವ್ರಿಗೆ ನಮ್ಮ ನನ್ಗೆ ಹೇಳಾರ ಅವ್ರು ಏನಪ್ಪಾ ಅಂತಂತಂದ್ರ, ಇಲ್ಲವ ಒಂದ್ ಸ್ಪೆಷಲ್ ಗ್ರ್ಯಾಂಟ್ ತಗೊಂಬಂದು ನೀನ್ ಎಲ್ಲಾ ವಾರ್ಡನ್ನು ನನ್ನ ಸಮಸ್ಯೆಯನ್ನ ಬಗೆಹರಿಸ್ತೀನಿ ಅಂತಂದು. ಯಾಕಂದ್ರ ಮಾನ್ಯ ಶಾಸಕರು ನಮ್ಮ ವಿಜಯಾನಂದ ಕಾಶಪ್ಪನವರು ನನ್ನ ನಡೆ ಜನರ ಸಮಸ್ಯೆ ಕಡೆ ಅಂತ ಒಂದು ಯೋಜನೆಯನ್ನ ಹಾಕೊಂಡು ಚುನಾವಣೆ ಪೂರ್ವದಲ್ಲಿ ಪ್ರತಿಯೊಂದು 31 ವಾರ್ಡ್ಗಳಲ್ಲಿ ಅವ್ರು ಅಡ್ಡಾಡಿ ಎಲ್ಲಾ ಸಮಸ್ಯೆಗಳನ್ನ ನೋಡ್ಯಾರ ಅವರು. ಕೇವಲ ಗೋಳಾರಗುಡಿ ಒಂದೇ ಅಲ್ಲ, ಹಂಗಾಗಿ ಎಲ್ಲಾ ವಾರ್ಡ್ಗಳಿಗೂ ಅವರು ಬಂದಂತ ಅನುದಾನದಲ್ಲಿ ಸರಿಪಡಿಸಿ ಎಲ್ಲಾ ವಾರ್ಡ್ಗಳ ಕೆಲಸ ಮಾಡ್ತಾರ. ನಾನು ಈ ಮೂಲಕ ನನ್ನ ವಾರ್ಡಿನ ಜನತೆಗೆ ಹೇಳೋದಿಷ್ಟ, ಇಷ್ಟು ದಿನ ನಾವು ಹೋರಾಟ ಮಾಡಿದ್ದಕ್ಕೆ ಯಾವುದೇ ಒಂದು ಪ್ರತಿಫಲ ಸಿಕ್ಕಿಲ್ಲ. ಆದ್ರೆ ಈ ಒಂದು ವರ್ಷದಿಂದ ನಮಗೆ ಸರಿಯಾದ ಒಂದು ಸ್ಪಂದನೆ ಸಿಗಾಕತೈತಿ. ಅದನ್ನ ನಾವೆಲ್ಲರೂ ನಾವು ನೀವು ಕೂಡ ಅದನ್ನ ಉಪಯೋಗಿಸ್ಕೊಳ್ಳೋಮು. ಸುಮ್ಮನೆ ಅವ್ರ ಇವ್ರ ಮಾತಿಗೆ ಕಿವಿ ಕೊಟ್ಟು ಅವ್ರು ಹೇಳ್ಯಾರ ಇವ್ರು ಹೇಳ್ಯಾರ ಅಂತ ಸ್ಟ್ರೈಕ್ ಮಾಡ್ಕೋತ ಕೂತ್ರೆ ಕೆಲಸ ಆಗೋದಿಲ್ಲ. ನಾವು ಕೆಲಸ ಮಾಡಕ್ ಈಗ ನಾವು ರೆಡಿ ಆಗಿವಿ, ಕೆಲಸ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇದೊಂದು ಇಂಪಾರ್ಟೆಂಟ್ ಐತ್ರಿ. ನೀರಿನ ಟ್ಯಾಂಕರ್ಗಳು ಏನು ಪ್ರೈವೇಟ್ ಅದಾವಲ್ರಿ, ಸಿಕ್ಕಾಪಟ್ಟೆ ಲೂಟಿ ಮಾಡಕತ್ತಾರ. ನೀರಿನ ಸಮಸ್ಯೆನ ಅಡ್ವಾಂಟೇಜ್ ಆಗಿ ತೊಗೊಂಡ್ರ 500 ರೂಪಾಯಿ, 600 ರೂಪಾಯಿ,
ಹೌದ್ರಿ.
600 ರೂಪಾಯಿ.
ಫುಲ್ ಅರ್ಜೆಂಟ್ ಇತ್ತಪ್ಪ ಅಂದ್ರೆ 1000 ರೂಪಾಯಿ. ನಗರಸಭೆ ನೀರು ಬರ್ಲಾರ್ದಕ್ಕೆ ಪ್ರಾಬ್ಲಮ್ ಐತಲ್ಲ, ಇದ್ದವರು ಹಾಕ್ಸ್ಕೊಂತಾರ, ಇರ್ಲಾರ್ದವ್ರು ಮತ್ತು ತಿಂಗಳಿಗೆ 5 ಟ್ಯಾಂಕರ್ ಹಾಕ್ಸ್ಕೊಂಡ್ರೆ 2,000-3,000 ರೂಪಾಯಿ ಎಲ್ಲೇ ಕೊಡ್ಬೇಕು, ಅದನ್ನು ಕಟ್ಟಬೇಕು. ನೀರು ಬರಲಿ ಬಿಡಲಿ 24x7 bill ತುಂಬಬೇಕು, ಫೈನಾನ್ಷಿಯಲಿ ಬರ್ಡನ್ ಆಗುತ್ತೆ. ಅದಕ್ಕೆ ನೀರಿಂದ ಏನು ಪ್ರೈವೇಟ್ನ ಮಾಡ್ತಾರಲ್ಲ, ಏನೋ ಅದು ಕಡಿವಾಣ ಹಾಕಕ್ಕೆ ಬರ್ತೈತಿ. ಅಥವಾ ಏನು ನಗರಸಭೆಯಿಂದ ಆದೇಶ ಹೊರಡಿಸ್ರಿ, ಏನಾರ ಮಾಡಿರಿ, ನೀರಿನ ರೇಟ್ ಕಡಿಮೆ ಹೊರಗೆ ಪ್ರೈವೇಟ್ ಅಂದ್ರೆ ಹೊರಗೆ ಕಡಿಮೆ ಮಾಡಿಸ್ರಿ ಅಟ್ಲೀಸ್ಟ್, ಹಂಗಾರ ಬರ್ಡನ್ ಕಡಿಮೆ ಆಗಲ್ಲ ಅಂತ.
ಈಗ ಪ್ರತಿ ವಾರ್ಡ್ ಒಳಗೆ ಸಮಸ್ಯೆ ಆದ ತಕ್ಷಣ ನಮ್ಮ ಓಣಿ ಮೆಂಬರ್ಗೆ ಹಚ್ತೀವಿ. ಅವರು ನಮ್ಮ ಮುಲಾಜಿಗೆ ಏನೋ ಒಂದು ಒತ್ತಡಕ್ಕೆ ನೀವು ಒಂದು 5 ಟ್ಯಾಂಕ್ ಕಳಿಸ್ತೀರಿ, ನಿಮ್ಮ ರೊಕ್ಕದ ಕಳಿಸ್ತೀರಿ, ಅದು ನಿಮಗೂ ಬಡನ್ನ ಅದು. ಈ ಹಿಂದೆ ವಾರ್ಡ್ ನಂಬರ್ 3ಕ್ಕೂ ಕಳಿಸಿರಿ, 4ಕ್ಕೂ ಕಳಿಸಿರಿ, ಅಲ್ಲೆಲ್ಲ ಬಂದಾವ. ಅದು ನಿಮಗೂ ವಜ್ಜನ. ಅದಕ್ಕೆ ಅದೊಂದು ಏನಾರ ವ್ಯವಸ್ಥೆ ಮಾಡಿ.
ಈಗ ಏನಿಲ್ಲ, ಅದು ನೀರಿನ ಟ್ಯಾಂಕರ್ ಎಂದು ತಹಸೀಲ್ದಾರ್ ಜೊತೆ ಡಿಸ್ಕಷನ್ ಮಾಡಿ ಪೌರಾಯುಕ್ತರಿಗೆ ಹೇಳ್ತೀವಿ, ಅಧ್ಯಕ್ಷರಿಗೆ ಮಾತಾಡ್ತೀವಿ, ಎಲ್ಲರೂ ಸದಸ್ಯರು ಕೂಡ್ಕೊಂಡು ನಮ್ಮ ಪೌರಾಯುಕ್ತರಿಗೆ ಹೇಳ್ಕೊಂಡು ನಮ್ಮ ತಹಸೀಲ್ದಾರ್ ಜೊತೆ ಮಾತಾಡ್ಕೊಂಡು ಯಾರ್ಯಾರು ಪ್ರೈವೇಟ್ ಟ್ಯಾಂಕನ್ನು ಸರಬರಾಜು ಮಾಡ್ತಾರಲ್ಲ, ಇಲ್ಲ ಫಿಕ್ಸ್
ಅದಕ್ಕಿಷ್ಟೊಂದು ಫಿಕ್ಸ್ ಮಾಡಿಬಿಟ್ರಂದ್ರೆ.
ದೊಡ್ಡ ಸಮಸ್ಯೆ ಆಗಿದೆ.
ಅವ್ರದ್ದು ಏನೈತಿ ಪ್ರಾಬ್ಲಮ್ಮು ಅವ್ರದ್ದು ನೋಡ್ಬೇಕು, ಜನರದ್ದು ನೋಡ್ಬೇಕು, ಟ್ಯಾಂಕ್ ಸಪ್ಲೈ ಮಾಡ್ತಾರಪ್ಪ ಅಂದ್ರೆ ಅವ್ರದ್ದು ನೋಡ್ಬೇಕು. ಇನ್ನೊಂದು ಆರೋಪ ಮಾಡ್ತಾರ, ಈ ಟ್ಯಾಂಕ್ ನಮ್ದು ಒಂದು ಟ್ಯಾಂಕ್ ಕೆಡಿ ಡಿಸ್ಮೆಂಟಲ್ ಮಾಡಿದ್ವಿ ಹೊಸ ಟ್ಯಾಂಕ್ ಕಟ್ಟಕ್ಕೆ, ಆ ಟ್ಯಾಂಕ್ ಕೆಡಿಯಿಂದ ಇದೆಲ್ಲ ನೀರಿನ ಸಮಸ್ಯೆ ಆಗತೈತೆ ಅಂತೇಳಿ ಸುಳ್ಳು ಆರೋಪ ಮಾಡ್ತಾರೆ ನಮ್ಮ ಮೇಲೆ. ಈ ಟ್ಯಾಂಕ್ ಕೆಡಿದ್ದು ಯಾವಾಗ ಕೆಡಿದ್ದು ಅಂತ ಗೊತ್ತೈತಿ. ಈ ಟ್ಯಾಂಕ್ ಕೆಡಿಯೋ ಆಲ್ರೆಡಿ ಅವ್ರು ಅವದಾಗ ಟ್ಯಾಂಕ್ ಕೆಡಿಯೋರು ಅವರು. ಅವಾಗ ಆಗ್ಬೇಕಾಗಿತ್ತಲ್ಲ ಸಮಸ್ಯೆ, ಟ್ಯಾಂಕ್ ಕೆಡೋದಾಗ ಸಮಸ್ಯೆ ಆಗ್ಬೇಕಾಗಿತ್ತಲ್ಲ, ಅಲ್ಲಿ ನೀರು ಅವಾಗ್ಲಿಂತ್ರನ ಬಂದ್ ಆಗ್ಬೇಕಾಗಿತ್ತಲ್ಲ. ಈಗ ಯಾಕೆ ಸಮಸ್ಯೆ ಆಗತೈತಪ್ಪ ಅಂದ್ರೆ ಅದಕ್ಕೆ ಟ್ಯಾಂಕ್ ಕೆಡಿಯೋದಕ್ಕೆ ಆ ಟ್ಯಾಂಕಿಗೆ ನೀರಿನ ಸಮಸ್ಯೆಗೆ ಏನೂ ಸಂಬಂಧ ಇಲ್ಲ. ಟ್ಯಾಂಕ್ ಇರೋದೇನಪ್ಪ ಅಂದ್ರೆ ಸ್ಟೋರೇಜ್ ಮಾಡಿದ ನೀರನ್ನು ನಾವು ಅದೇ ಪೈಪ್ಲೈನ್ ಮುಖಾಂತರನ ಅದೇ ಇದಕ್ಕೆ ಸಿಸ್ಟಮ್ನಾಗ ಹೋಗುತ್ತೆ, ಅದು ಸ್ಟೋರೇಜ್ ಇರುತ್ತೆ ಅಷ್ಟೇ. ಅದಕ್ಕೆ ಆಲ್ರೆಡಿ ನಮ್ಮ ಊರಾಗ ಆಲ್ರೆಡಿ ಸಾಕಷ್ಟು ಟ್ಯಾಂಕ್ಗಳದಾವ, ಆ ಟ್ಯಾಂಕ್ಲಿಂತ್ರ ನೀರು ಹೋಗೇ ಹೋಗುತ್ತೆ. ಈ ಒಮ್ಮಕ್ಳೇ ಏನು ಟ್ಯಾಂಕ್ಲಿಂತ್ರ ನೀರು ಹೋಗ್ತಿತ್ತು, ಅದಕ್ಕೆ ನೀರು ಹೋಗ್ತಾವೆ, ಈಗಾರು ನೀರು ಹೋಗ್ತಾವೆ. ಬಂದ್ ಅದೇನಾರ ಬಂದ್ ಆಗಿತ್ತಪ್ಪ ಅಂದ್ರೆ ಟೋಟಲ್ ಆ ಟ್ಯಾಂಕ್ಲಿಂತ್ರ ಎಲ್ಲೆಲ್ಲಿ ನೀರು ಹೋಗ್ಬೇಕಾಗಿತ್ತು ಇವತ್ತಿನವರೆಗೂ ನೀರು ಹೋಗ್ಬಾರ್ದಾಗಿತ್ತು ಅವ್ರಿಗೆ. ಟ್ಯಾಂಕ್ ಬಿದ್ದಾಗ್ಲಿಂತ್ರನು ಕೆಡದಾಗ್ಲಿಂತ್ರನು ಹೋಗ್ಬಾರ್ದಾಗಿತ್ತು. ಆದ್ರೆ ಈವರೆಗೂ ನೀರು ಹೋಗುತ್ತೆ. ಆ ಟ್ಯಾಂಕಿಗೆ ನೀರಿನ ಸರಬರಾಜಿಗೆ ಯಾವುದೇ ಸಂಬಂಧ ಇಲ್ಲ.
ಅದೊಂದು ತಪ್ಪು ಮಾಹಿತಿ ಕೊಡೋದನ್ನ ನಿಂದ್ರಿಸ್ಬೇಕು. ಅದು ಸ್ಟೋರೇಜ್ ಸಂಬಂಧ ಅಷ್ಟೇ ಮಾಡ್ಕೊಂಡಿದ್ರು ಟ್ಯಾಂಕ್. ಆಮೇಲೆ ಈಗ ಆಲ್ರೆಡಿ ಟ್ಯಾಂಕಿಂದು ಅದನ್ನ ಮಾತಾಡ್ಕೊಂಡು ಶಾಸಕರ ಗಮನಕ್ಕೂ ಐತಿ, ಅದನ್ನ ಆಲ್ರೆಡಿ ಅದನ್ನೊಂದು ಇತ್ಯರ್ಥಪಡಿಸಿ ಟೆಂಡರ್ ಏನು ತೊಗೊಂಡಾರ ಅದನ್ನೇ ಅವರು ಮುಂದುವರ್ಸಕ್ಕೆ ಹೇಳ್ಯಾರ. ಅದನ್ನ ಟೆಂಡರ್ ಯಾರು ಕಾಂಟ್ರಾಕ್ಟ್ ಅದಾರ ಅವ್ರಿಗೆ ಆಲ್ರೆಡಿ ಅದನ್ನ ಇದು ಮಾಡ್ಯಾರ. ಈ ವಾಟರ್ ಬೋರ್ಡ್ದವ್ರು ಇಲ್ಲೇ ಅದಾರ, ಅದ್ರದ್ದು ಏನೇನಾಗೈತೆ ಅನ್ನೋದು ಗೊತ್ತೈತಿ. ಶೀಘ್ರವಾಗಿನ ಟ್ಯಾಂಕ್ ಕಟ್ಟಕ್ಕೆ ಅದನ್ನ ಕ್ರಮ ಕೈಗೊಳ್ತಾರ ಅವ್ರು.
ಅದು ವಿರೋಧ ಪಕ್ಷದ ಮಾಡ್ತಿರೋದು ರಾಜಕೀಯ ಆರೋಪ, ಕುಡಿಯೋ ನೀರಿನ ಸಮಸ್ಯೆ ಇಲ್ಲ ಹಂಗಾರೆ ನಗರದಾಗ.
ಅಲ್ಲಲ್ಲ, ಕುಡಿಯೋ ನೀರಿನ ಸಮಸ್ಯೆ ಐತಿ, ಆ ಟ್ಯಾಂಕ್ ಕೆಡಿಯುಂದನ ಸಮಸ್ಯೆ ಇಲ್ಲ ಅಂತ ಹೇಳಾಗೈತಿ ನಾವು. ಟ್ಯಾಂಕದ ಟೆಂಡರ್ ಆಗಿತ್ತೇನಪ್ಪ ಅಂದ್ರೆ, ಟೆಂಡರ್ ಪ್ರಕಾರ ಎಲ್ಲಿ ಕೆಡೋರು ಅಲ್ಲೇ ಕಟ್ಟಬೇಕಂತೇಳಿ ಆಗಿತ್ತು. ಅದನ್ನು ತಗೊಂಡೋಗಿ ಅಲ್ಲಿ ನಾವು ಮಾಡಿದಂಥ ಒಂದು
ಕ್ರೀಡಾಂಗಣ
ಒಂದು ಕ್ರೀಡಾಂಗಣಕ್ಕೆ ಅಂತೇಳಿ ಕಾಯ್ದಿರಿಸಂತ ಜಗದಾಗ ಇವ್ರ ಉದ್ದೇಶಪೂರ್ವಕವಾಗಿ ನಾವು ಕ್ರೀಡಾಂಗಣ ಮಾಡ್ಬಾರ್ದು ಅಂತೇಳಿ ಅವ್ರು ಟ್ಯಾಂಕ್ ಕಟ್ಟ್ರ ಅಂತ ನಾವು ನೇರ ಆರೋಪ ಮಾಡಿದ್ವಿ.
ಕ್ರೀಡಾಂಗಣ ಕ್ರೀಡಾಂಗಣ
ಅದಕ್ಕೆ ಅವ್ರು ಇನ್ನೋರಿಗೂ ಉತ್ತರ ಕೊಟ್ಟಿಲ್ಲ, ಇನ್ನು ಕೊಡೋಕ್ನಾಗಲ್ಲ. ಯಾಕಂದ್ರೆ ಅವ್ರು ಟೆಂಡರ್ ಪ್ರಕಾರ ಕಾಂಟ್ರಾಕ್ಟರ್ದಾರರು ಎಲ್ಲಿ ಕೆಡಿದ್ವಿ ಅಲ್ಲೇ ಕಟ್ಟಬೇಕಂತೇಳಿ ಅದು ಟೆಂಡರ್ ಕ್ಲಾಸ್ನಾಗ ಐತಿ, ಅಲ್ಲೇ ಕಟ್ಟಬೇಕಾಗಿತ್ತು. ಅವರು ದುರುದ್ದೇಶದಿಂದ ಹೋಗಿ ಅಲ್ಲಿ ನಾವು ಕಾಯ್ದಿರಿಸಿದಂಥ ಜಾಗ ನಗರಕ್ಕೊಂದು ಚಲೋ ಕ್ರೀಡಾಂಗಣ ಅಂತೇಳಿ ಒಂದು ಜಾಗ ನಾವು ನಿಗದಿಪಡಿಸಿದ್ವಿ. ಅಲ್ಲಿ ಈ ಯಾರ್ದು ಪರ್ಮಿಷನ್ ಇರ್ಲಾರ್ದು ಏನೂ ಇರ್ಲಾರ್ದ ಇವರು ಅಲ್ಲಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರು. ತಪ್ಪು ನಾವು ಮಾಡಿಲ್ಲ, ಅದನ್ನು ಅವ್ರು ಮಾಡಿದ ತಪ್ಪನ್ನ ಅವರೇ ಸರಿಪಡಿಸ್ಬೇಕು. ಅದನ್ನ ಯಾರು ಸರಿಪಡಿಸ್ತಾರ? ಅದನ್ನ ನಾವು ಅವರು ಮಾಡಿದಂಥ ತಪ್ಪನ್ನು ನಾವು ಸರಿಪಡಿಸಾಕತ್ತೀವಿ.
ಯಾರೇ ಮಾಡ್ಲಿ ಅಣ್ಣ, ಕ್ರೆಡಿಟ್ ನೀವರ ತೋರಿ ಅವರ ತಲೆ. ಒಟ್ಟು ಮೂಲಭೂತ ಸೌಕರ್ಯ ಒಳಗಡೆ ಯಾವುದೇ ಆಗದಾಗ
ಈಗ ಅದರ್ಲಿಂತ್ರ ನೀರಿನ ಸಮಸ್ಯೆ ಆಗಾಕತ್ತದ.
ಅದು ಅಂತೂ ಸ್ಪಷ್ಟವಾಗಿ ಹೇಳ್ತೀವಿ.
ನಾ ಸ್ಪಷ್ಟೀಕರಣ
ಮೂಲಭೂತ ಸೌಕರ್ಯಗಳಲ್ಲಿ ನಾವು ರಾಜಕೀಯ ಮಾಡಕ್ಕೆ ಹೋಗಂಗಿಲ್ಲ.
ಬಟ್ ನೀವು ಕೊಟ್ಟ ಕ್ರೆಡಿಟ್ ನೀವು ಕೊಟ್ರಿ ಅಂತೇಳಿ ಅದರ ಬರುತ್ತೆ.
ಅಲ್ಲ, ಸ್ಟೋರೇಜ್ ಅದು ಟ್ಯಾಂಕ್ ಸ್ಟೋರೇಜ್ ಅಷ್ಟೇ.
ಅದಕ್ಕೆ ಉದ್ದೇಶ ಅದ. ಸ್ಟೋರೇಜ್ ಅಷ್ಟೇ ರೀ ಅದೇ
ಅದರ್ಲಿಂತ್ರ ಮುಂದೆ ಹೋಗ್ಬೇಕಾಗಿತ್ತು ನೀರು ಎಲ್ಲೂ ಕಟ್ಟಾಗಿಲ್ಲ, ಹೋಗ್ತಾವ ನೀರು ಹೋಗ್ತಾವ.
ಅಲ್ಲ.
ಆದ್ರೆ ಏನೈತಲ್ಲ, ಈ ತರ ಸಮಸ್ಯೆ ಆದತ್ನ್ಯಾಗ ಎಲ್ಲಾನು ಸಮಸ್ಯೆನೇ ಕಾಣತ್ತವ.
ಸಮಸ್ಯೆ.
ಆದ್ರೆ ಟ್ಯಾಂಕ್ ಕೆಡಿಯೋದ್ರಿಂತ ಯಾವುದೇ ಸಮಸ್ಯೆ ಇಲ್ಲ.
ಈಗ ಸಮಸ್ಯೆ ಐತಿ ಹಂಗಿಲ್ಲ. ಈಗ 17 ಜನ ನಮ್ಮ ನಗರಸಭೆ ಮೆಂಬರ್ಸ್ ಇದೀವಿ ರೀ. ನಾವು ಇದಕ್ಕೆ ನೀರ ಕುಡಿತೀವಿ. ಸಾರ್ವಜನಿಕ ತೊಂದರೆ ನಮಗೆ ತೊಂದರೆ ಆಗಂಗಿಲ್ಲ ರೀ. ನಾವೇನು ಬೇರೆ ನೀರು ಕುಡಿಯಂಗಿಲ್ಲ. ಎಲ್ಲರಿಗೂ ಒಂದೇ ತೊಂದರೆ ಆದಂಗಿಲ್ಲ, ಅದು ಎಲ್ಲರಿಗೂ ಸಹಕರಿಸ್ಬೇಕು ರೀ.
ಸರ್
ಬಜೆಟ್ ಮಾಡ್ತೀವಿಲ್ಲ ನಾವು, ನಗರಸಭೆಯಿಂದ ಬಜೆಟ್ ಮಾಡ್ತೀವಿ ನಾವು. ಒಂದು ಮಾಡಿ ಬಜೆಟ್, ಹಿಂದಿದ್ದವ್ರು 3 ಬಜೆಟ್ ಮಾಡ್ರಿ.
ನಾನು ಕೇಳಿರೋದು ಕ್ವಶನ್.
ಅಲ್ಲಲ್ಲ, ಈಗ ನಾ ಅದಕ್ಕೆ ಉತ್ತರ ಹೇಳಕತ್ತೀನಿ.
ಎಲ್ಲರಿಗೂ
ಬಜೆಟ್ನ್ಯಾಗ ರೊಕ್ಕ ಕಾಯ್ದಿರ್ಸ್ಕೋಬೇಕು. ಅದಕ್ಕೆ ಅಪ್ಗ್ರೇಡೇಷನ್ಗೆ ಬಜೆಟ್ ರೊಕ್ಕ ಕಾಯ್ದಿರ್ಸ್ಕೋಬೇಕು. 3 ಮಾಡ್ಯಾರ ಅವರು, ನಾವು ಒಂದು ಮಾಡೀವಿ. ಒಂದನೇ ಬಜೆಟ್ನ್ಯಾಗ ನಾವು 30 ಎಸ್ಟಿಮೇಷನ್ ಮಾಡಿ ಬಜೆಟ್ನ್ಯಾಗ ದುಡ್ಡನ್ನು ಕಾಯ್ದಿರ್ಸ್ಕೊಳಕ ಪ್ರಸ್ತಾಪನೆ ಸಲ್ಲಿಸೀವಿ. ಅದನ್ನ ಫಸ್ಟು ಆಡಳಿತ ಮಾಡ್ತಿರ್ತೀವಲ್ಲ, ನಮ್ಮ ಜವಾಬ್ದಾರಿ. ನಮ್ಮ ಊರಿಗೆ ಏನು ಬೇಕು, ಅಪ್ಗ್ರೇಡೇಷನ್ ಮಾಡಬೇಕು ಮಾಡಬಾರ್ದು. ಅವ್ರು ಮೌಖಿಕವಾಗಿ ಹೇಳಿದ್ರು ಕೂಡ ಇಲ್ಲಿ ಏನು ನಡೆಸ್ತಿರ್ತೀವಲ್ಲ ಅಧ್ಯಕ್ಷರಾದಂಥವ್ರು, ಆಮೇಲೆ ಶಾಸಕರಾದಂಥವ್ರು ಜವಾಬ್ದಾರಿ. ಅದನ್ನು ನಮ್ಮ ಶಾಸಕರು ನಮಗೆ ಹೇಳ್ಯಾರ ಏನು ಮಾಡ್ಬೇಕು ನಗರಸಭೆದಾಗ ನೀವು ಆಡಳಿತ ಕೂತೀವಿ ಅಂದ್ರೆ ಏನೇನು ಮಾಡ್ಬೇಕು ಅನ್ನೋದು ನಮಗೆ ಹೇಳ್ಯಾರ. ಅದ್ರ ಪ್ರಕಾರ ಒಂದನೇ ಬಜೆಟ್ ಮಂಡನೆ ಮಾಡ್ದತ್ನ್ಯಾಗ ಕಮಿಷನರ್ ಸರಿಗೂ ಗೊತ್ತೈತಿ. ಯಾಕೆ ಸರ್, ನಾವು ಒಂದನೇ ಬಜೆಟ್ನ್ಯಾಗ ಅದಕ್ಕೆ ಅಪ್ಗ್ರೇಡೇಷನ್ಗೆ ನಾವು ಇಟ್ಕೊಂಡ್ವಿ. ಹಿಂದೆ 3 ಬಜೆಟ್ ಆಗ್ಯಾವ.
ಅದ್ರಾಗ ಇಟ್ಕೊಂಡ್ರೆ ಕಾಳಜಿ ಯಾರ್ದೈತೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಈಗ ನೀವು ಪ್ರಶ್ನೆ ಕೇಳಿದ್ರು ಯಾರು ಇವ್ರು ಮಾಡ್ಬೇಕು, ಅಧಿಕಾರಿಗಳು ಮಾಡ್ಬೇಕು, ಏನೋ ಜನಪ್ರತಿನಿಧಿಗಳು ಮಾಡ್ಬೇಕು ಅಂತೇಳಿ ಇಬ್ಬರದು ಇರುತ್ತೆ ಅದ್ರಾಗ, ಕೋಆರ್ಡಿನೇಷನ್ ಇರುತ್ತೆ ಅದ್ರಾಗ. ನಾವು ಹೇಳ್ಬೇಕು, ಅವ್ರು ಮಾಡಬೇಕು. ಅದಕ್ಕೆ ಏನು ಫೈನಾನ್ಷಿಯಲಿ ಸಪೋರ್ಟು ನಮ್ಮ ಕಡೆಯಿಂದ ಆಗ್ಬೇಕು, ಜನಪ್ರತಿನಿಧಿಗಳಿಗೆ ಮಾಡ್ಬೇಕು. ಅದನ್ನು ಮಾಡಿಂದ ಅವ್ರ ಅಧಿಕಾರಿಗಳು ಅವ್ರು ಮಾಡಕ್ಕೆ ಹಚ್ಚಿದ್ರೆ ಅವ್ರು ಕೆಲಸ ಮಾಡೇ ಮಾಡ್ತಾರೆ. ಆದ್ರೆ ಏನೈತಪ್ಪ ಅಂದ್ರೆ ಪ್ರಸ್ತಾಪನೆ ನಾ ಹೇಳಿದ್ನಲ್ಲ, ಅದಕ್ಕೆ ಫಸ್ಟಿಗೆ ಹೇಳಿದ್ ನಾನು, ಬಜೆಟ್ನಾಗ ಇಟ್ಕೋಬೇಕಂತ ದುಡ್ಡನ್ನು ನಾವು ಇಟ್ಕೊಂಡಿಲ್ಲ, ಹಿಂದಕ್ಕೆ ಆದಂಥ ಅಯವ್ಯಯದಾಗ ಇಟ್ಕೊಂಡಿಲ್ಲ. ಈ ಸತಿ ನಾವು ಅಯವ್ಯಯ ಮಾಡಿವಲ್ಲ, ಅದ್ರಾಗ ಆಲ್ರೆಡಿ ಬಜೆಟ್ ಇಟ್ಕೊಂಡಿವಿ. ಈಗ ಆತಪ್ಪ ಅಂದ್ರೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಸಿಕ್ಕ ನಂತರ ಕಾಮಗಾರಿ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಟೆಂಡರ್ ಇರುತ್ತೆ, ಪ್ರೊಸೆಸ್ ಇರುತ್ತಲ್ಲ. ಈಗ ನಾವು ಮಾಡಕತ್ತೀವಿ, ಮಾಡಂದ್ಕೊಂಡು ಇವತ್ತ ಮಾಡೋದಲ್ಲ, ಅದಕ್ಕೆ ಪ್ರೊಸೆಸ್ ಇರುತ್ತೆ. ಒಂದು ಟೆಂಡರ್ ಕರಿಬೇಕು, ಟೆಂಡರ್ ಆಗಬೇಕು, ಅದು ತಗೋಬೇಕು ಯಾರಾದರೂ, ಅಪ್ಗ್ರೇಡೇಷನ್ ಸ್ಟಾರ್ಟ್ ಆಗುತ್ತೆ. ಅದು ಟೈಮ್ ಹಿಡಿದೈತಿ, ಅದು ಸೀಮಿತವಾಗಿ ಇಷ್ಟ ಟೈಮ್ ಅಂತ ಹೇಳೋಕ್ಕಾಗೋದಿಲ್ಲ.
ಎಷ್ಟು ಅಣ್ಣ ಬಜೆಟ್?
ಯಾವುದು ಈಗ ನಾವು ಎಸ್ಟಿಮೇಷನ್ ಮಾಡ್ಯಾರ ಈಗ ಆಲ್ರೆಡಿ 36 ಕ್ರೋರ್ಸ್.
ಅದು ಎಷ್ಟು ಅಂದಾಜು?
ಅದ್ರಾಗ ಪಾಲ್ ಇರುತ್ತೆ ನಮ್ಮದು. ಈಗ ಪಾಲ್ದಾರಿಕೆ ಬರುತ್ತೆ ನಮ್ಮ CMCಲಿಂತ್ರ ಎಷ್ಟು, ಇದ್ರಾಗ 3 ಮಂದಿ ನಾವು ತೊಗೊಂತೀವಿ, ಮುನಗುಂದು, ಇಳಕಲ್ಲು, ಕುಷ್ಟಗಿ. ಅದ್ರಾಗ ಎಸ್ಟಿಮೇಷನ್ಯಾಗ ಹೊಡೆದಾಕ್ತಾರೆ, ನಾವು ಎಷ್ಟು ಕೊಡಬೇಕು, ಕುಷ್ಟಗಿ ಎಷ್ಟು ಕೊಡಬೇಕು, ಮುನಗುಂದರ್ ಎಷ್ಟು ಕೊಡಬೇಕು, ಸರ್ಕಾರ ಎಷ್ಟು ಕೊಡಬೇಕು. ಅದಕ್ಕೆ ಆದಂಥ ಟೆಕ್ನಿಕಲ್ ಟೀಮ್ ಐತಿ, ಅದ್ರ ಮ್ಯಾಗ ಅವ್ರು ವರ್ಕ್ ಮಾಡ್ತಾರೆ. ಟೆಕ್ನಿಕಲಿ ಆನ್ಸರ್ ಮಾಡೋರು ನಾವಲ್ಲ.
ಅಲ್ಲ, ಮುಂದಿನ 5 ವರ್ಷ ಅಥವಾ 10 ವರ್ಷದ ಮುಂದೆ ಬಜೆಟ್ ಇಟ್ಕೊ
ಮುಂದಲ ಅದನ್ನು ಮುಂದಿನದೆಲ್ಲ ಫ್ಯೂಚರ್ ಇಟ್ಕೊಂಡ ಈಗ ಆಲ್ರೆಡಿ 20,000 ಕನೆಕ್ಷನ್ನಿಗೆ ಎಷ್ಟು ಮಾಡಬೇಕು ಅಷ್ಟನ್ನು ಬಜೆಟ್ನಾಗ ಅಪ್ಗ್ರೇಡೇಷನ್ಗೆ ಇಟ್ಕೊಂಡಿವಿ ನಾವು 20,000 ಕನೆಕ್ಷನ್ವರೆಗೂ ಅದನ್ನು ನಾವು ಮಾಡಾಕತ್ತೀವಿ, ಅದನ್ನು ಮಾಡ್ತೀವಿ.
ಈಗ 8,000 ಲಿಮಿಟ್ ಐತಲ್ಲ ಅಣ್ಣ, ಅದಕ್ಕಿಂತ ಹೆಚ್ಚಿಗೆ ಕೊಡ್ಬೇಕು ಕೊಡ್ಬಾರ್ದು ಅಂತ ನೀವು ಅಂದಾಜು.
ಇಲ್ಲ, 8,000 ಲಿಮಿಟ್ ಅಲ್ಲ ಅದು. ಪ್ರೊಜೆಕ್ಟ್ ಸ್ಟಾರ್ಟ್ ಆದಂಥ ಆಗುವಾಗ ಇದ್ದಂಥ ಕನೆಕ್ಷನ್ಸ್ ಅವು 8,200.
ಕೆಪಾಸಿಟಿ.
ಈಗ ಹೊಸ ಕಲೆಕ್ಷನ್ ಹಂಗಂದ್ರೆ ಬಂದ್ ಮಾಡಿದ್ರೆ ನಡೀತಲ್ಲ ಹಂಗಂದ್ರೆ.
ಇಲ್ಲ, ಬಂದ್ ಮಾಡಂಗಲ್ಲ. ನಾವು 30 ವರ್ಷಕ್ಕೆ ಅದನ್ನು ನಾವು ಮಾಡ್ಕೊಂಡಿರ್ತಾರ ಅವರು, ಬಂದ್ ಮಾಡಕ್ ಬರಲ್ಲ. ಈಗ ನೀರಿಂದ ಇದು ಮೂಲಭೂತ ಸೌಕರ್ಯ ಕೊಡಲೇಬೇಕು. ಈಗ ಪಟಕನ ನೀವು ಬಂದ್ ಮಾಡಂದ್ರೆ ಬಂದ್ ಮಾಡಕ್ ಬರಲ್ಲ. ಯಾಕಂದ್ರೆ 30 ವರ್ಷದಾಗ ಪೈಪ್ಲೈನಿಂದು 30 ವರ್ಷಕ್ಕೆ ಇಟ್ಕೊಂಡ್ರ, ಹೇಳಿದ್ರಲ್ಲ ಮೇಡಮ್, ಪೈಪ್ಲೈನ್ 30 ವರ್ಷ ಏನೂ ಆಗ್ಬಾರ್ದು ಅಂತೇಳಿ ಅದ್ರಾಗ ಇಟ್ಕೊಂಡಿರ್ತಾರೆ. ಮೋಟ್ರ್ ಏನಿರ್ತಾವಲ್ಲ, ಮೋಟ್ರನ್ನ ಡೈಲಿ ಬೇಸಿಸ್ನಾಗ ರನ್ ಆದಾಗ್ಲಿಂತ 10 ವರ್ಷಕ್ಕೊಮ್ಮೆ ಅಪ್ಗ್ರೇಡೇಷನ್ ಆಗಲೇಬೇಕು. ಈಗ 10 ವರ್ಷ ಕಂಪ್ಲೀಟ್ ಆಗೈತಿ, ಅಪ್ಗ್ರೇಡೇಷನ್ ಆಗಬೇಕು, ಮಾಡಾಕತ್ತೀವಿ. ಅದಕ್ಕೆ ಏನೈತಲ್ಲ, ಈ ಕನೆಕ್ಷನ್ ಕೊಡಬಾಡ್ರಪ್ಪ ಅಂದ್ರೆ 8,000 ಅಷ್ಟೇ ಮೇಂಟೈನ್ ಮಾಡ್ರಪ್ಪ ಅಂದ್ರೆ ಮುಂದೆ ಹೊಸ ಮನೆ ಕಟ್ಟಿದವ್ರು ಏನು ಮಾಡ್ಬೇಕು, ಹೊಸ ಲೇಔಟ್ದವ್ರು ಏನು ಮಾಡ್ಬೇಕು?
ಈಗ ಅಪ್ಗ್ರೇಡ್ ಮಾಡ್ತೀರಲ್ರಿ ನೆಕ್ಸ್ಟ್,
ಹಾಂ,
ಯಾವಾಗ ಕೂಡ ಅಂದ್ರೆ ಅಲ್ಲಿ ತಾನೇ ಟ್ಯಾಂಕರ್ ನೀರು ಹಾಕ್ಸ್ಬೇಕು.
ಅಪ್ಗ್ರೇಡ್ ಮಾಡಿದ್ಮೇಲೆ ಅವಾಗ.
ಈಗ ಅದನ್ನ ಹೇಳತ್ತೀವಿ, ಕೊಡಬಾಡ್ರಪ್ಪ ಅಂದ್ರೆ ಮೂಲಭೂತ ಸೌಕರ್ಯ ಅದು ಕೊಡಲೇಬೇಕು, ನೀರು ಏನು ಮಾಡೋಕ್ಕಾಗಲ್ಲ.
ಈಗ ಕೇಳಿದ ಪ್ರಶ್ನೆ ಮತ್ತೆ ಮುಂದೆ ನಾ ಕೇಳಬಾರ್ದು.
ಹಾಂ.
ಕೇಳಿದಿಲ್ಲ ಅವಾಗ ಹೆಣ್ಮಕ್ಳು ಅಂತ ಈಗ ಮತ್ತೆ ಮುಂದೆ ಕೇಳಬಾರ್ದು. ಅದಕ್ಕೆ ಫ್ಯೂಚರ್ ಪ್ಲಾನ್ ಮಾಡಿರ್ತಾರೆ.
ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ಫಾಲೋ ಮಾಡಿ Vijayadhwani news.